ನೋಡಿ ಸ್ನೇಹಿತರೆ, ಇವು ಕೂಡ ಒಳ್ಳೆ ಕರುಗಳು. ಇವು ಅತಿ ದೊಡ್ಡ ಸೈಜ್ ಆಗಲ್ಲ, ಒಂದು ಒಳ್ಳೆ ಎತ್ತಾಯ್ತವೆ. ಅಣ್ಣ, ನಿಮ್ಮ ಹೆಸರು?
ಪ್ರಕಾಶ್ ಅಂದ್ಬಿಟ್ಟು.
ಪ್ರಕಾಶ್. ಯಾವೂರು ಅಣ್ಣ?
ರಾಗಿ ಮುದ್ದಲೆ.
ರಾಗಿ ಮುದ್ದಳ್ಳಿ. ಅಣ್ಣ, ಇವು ಎತ್ತ ಹಸ್ಗಳಿವು?
ಎತ್ತು.
ಎತ್ತು, ಗಂಡೆ ಎತ್ತುಗಳು. ಏನಲ್ಲವೆ?
ಎರಡಲ್ಲು.
ಎರಡಲ್ಲೂ ಬಿದ್ದಾವೆ. ಅಣ್ಣ, ಇವು ಶೋಕಿಗ ಕೆಲಸಕ್ಕೆ ಇವು?
ಎರಡು ಆಯ್ತು.
ಎರಡಕ್ಕೂ ಆಯ್ತವೆ ಇವು. ಅಂದರೆ ಬರೀ ಶೋಕಿನೇ ಮಾಡ್ಬೇಕಂತಿಲ್ಲ, ಕೆಲಸಕ್ಕೂ ಆಯ್ತವೆ, ಎಲ್ಲದಕ್ಕೂ ಆಯ್ತವೆ.
ಕೆಲಸ ಮಾಡ್ಬಿಟ್ಟು ಸೋಕಿನೂ ಮಾಡ್ತೀವಿ.
ಅಂದರೆ ಜಾತ್ರೆ ಟೈಮಲ್ಲಿ ಶೋಕಿ, ಮಿಕ್ಕ ಟೈಮಲ್ಲಿ ಕೆಲಸ. ಏನು ಬೆಲೆ ಆಗೋಣ ಇವು?
ಇವು 2.60, 2.60.
2,60,000. ಎಲ್ಲಿ ತಂದದ್ದಣ್ಣ ಇವು?
ಇವು ಮಳವಳ್ಳಿ.
ಮಳವಳ್ಳಿ ಹತ್ರ. ಏನು ಮೇವು ಕೊಡ್ತೀರಾ ಅವಕ್ಕೆಲ್ಲ?
ಈಗೆಲ್ಲ ಒಣ ಹುಲ್ಲು ಕೊಡ್ತೀವಿ.
ಒಣಹುಲ್ಲು.
ಒಣ ಹುಲ್ಲು ಮಾಮೂಲಿ ರವೆ ಬೂಸ, ಜೋಳ, ರವೆ, ತುಪ್ಪ, ಬೆಣ್ಣೆ.
ಕಡಲೆ ಒಟ್ಟು, ರವೆ, ತುಪ್ಪ.
ಇವೆಲ್ಲ ಕೊಡ್ತೀರಾ?
ಎಲ್ಲ ಎಲ್ಲ ಕೊಡ್ತೀವಿ.
ಹಾಲು?
ಹಾಲು.
ಹಾಲು ಕೊಡ್ತೀರಾ?
ಹಾಲು, ಹಾಲು.
ಅಂದರೆ ಹಾಲು ಕೊಟ್ಟರೆ ತುಂಬ ಚೆನ್ನಾಗಿ ಬೆಳೀತವೆ.
ತುಂಬ ಚೆನ್ನಾಗಿ ಶೈನಿಂಗ್ ಬರ್ತವೆ.
ಶೈನಿಂಗ್ ಬರ್ತವೆ ಅಂತ. ಅಂದರೆ ಈ ಥರ ಎಲ್ಲ ಚೆನ್ನಾಗಿ ಶೈನಿಂಗ್ ಬರಬೇಕಂದ್ರೆ ಹಾಲು, ಬೆಣ್ಣೆ ಎಲ್ಲ ಕೊಡಬೇಕು.
ಹಾಲು, ಬೆಣ್ಣೆ ಕೊಡಬೇಕು, ರವೆ.
ಇವಾಗ ಏನು ವ್ಯಾಪಾರ ಹೇಳ್ತೀರಣ್ಣ?
ಇವಕ್ಕೆ ಈಗ 3.60 ಹೇಳ್ತದೆ.
3,60,000. ತುಂಬ ಚೆನ್ನಾಗಿದ್ದಾವೆ. ಇನ್ನೂ ಅಲ್ಲಾಗಿಲ್ವಾ?
ಅಲ್ಲಿ ಬಿದ್ದಿದೆ.
ಈಗ ಎರಡಲ್ಲು, ಒಂದು ಬಿದ್ದೈತಿ ಈಗ.
ನಮ್ಮ ಮತ್ತವ್ರಿಗೆ ಆಯ್ತಾ ಮೊನ್ನೆ.
ಅಂದರೆ ಏನೇನು ಕೆಲಸ ಮಾಡ್ತೀರಾ ಇವತ್ತಲ್ಲಿ ಮಾಡಿದ್ರೆ?
ಇವು ಗಾಡಿ ಹೊಡಿಬೋದು, ಮಣ್ಣು ಕೆಲಸ.
ಗಾಡಿ ಓಡಿಸ್ತೀವಿ, ಉಳ್ಗೆಸ ಎಲ್ಲ ಎಲ್ಲ ಗದ್ದೆ
ಎಲ್ಲ ಮಾಡ್ತೀರಾ?
ಎಲ್ಲ ಮಾಡ್ಬೋದು.
ಗದ್ದೆ ಎಲ್ಲ ಕೆಲಸ ಎಲ್ಲ ಮಾಡ್ತೀವಿ.
ಎಲ್ಲ ಗದ್ದೆ ಉಳೋದು, ಎಲ್ಲ ಗಾಡಿ.
ಎಲ್ಲ ಮಾಡ್ತೀವಿ.
ಮಾಡ್ಬೋದು, ಬಟ್ ಅತಿ ಭಾರ ಹಾಕೋಕ್ಕಾಗಲ್ಲ,
ಬಾರ ಇನ್ಮೇಲೆ
ಬಾರ
ಸ್ವಲ್ಪ ಕಡಿಮೆ ಹಾಕು.
ಹಾಕ್ಬೋದು.
ಇನ್ಮೇಲೆ ಹಾಕ್ಬೋದಾ?
ಇನ್ನೊಂಚೂರು ಇದಾದಲ್ಲ ಅಲ್ಲಿ ಕೆಡಕ್ಕಲ್ಲ, ಮುಂದುವರ್ಷ ಸರಿ ಆಗ್ತವೆ.
ಇನ್ಮೇಲೆ ಹಾಕ್ಬೇಕು. ಏನು 2 ತಿಂಗಳು ಮೇಯ್ಸೋ ಸಾಕು ಸರ್. ಹಾಂ, ಸರಿ ಆಯ್ತು.
ಮುಂದೆ ವರ್ಷಕ್ಕೆ ದೊಡ್ಡ ಎತ್ತಾಯ್ತವೆ ಇವು.
ದೊಡ್ಡ.
ಈಗ ಭಂಗ ಮಾಡ್ಬೋದು, ಜಾತ್ರೆ ಹೋದ್ಮೇಲೆ ಭಂಗ ಹಾಕ್ತೀವಿ.
ಜಾತ್ರೆ ಹೋದ್ಮೇಲೆ ಅಂದರೆ ಭಂಗ ಹಾಕೋದು ಅಂದರೆ ಉಳುಮೆ ಮಾಡೋದು.
ಗಾಡಿ ಹಾಕ್ತೀವಿ. ಉಳುಮೆ, ಗಾಡಿ.
ಇದು ಅಂದರೆ ನಿಮ್ಮ ಸೈಡ್ ಲೋಕಲ್ ಭಾಷೆ ಇದು.
ಹಾಂ, ನಮ್ಮ ಲೋಕಲ್
ಅಂದರೆ ಯಾಕೆಂದರೆ ಬೇರೆಯವ್ರಿಗೆಲ್ಲ ಭಂಗ ಹಾಕೋದು ಅಂದರೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಗಾಡಿಗೆ ಹಾಕ್ತೀವಿ, ಉಳಕ್ಕೆ ಕಲ್ತೀವಿ. ಫಸ್ಟ್ ಗಾಡಿ ಕಟ್ತೀವಿ.
ಗಾಡಿ ಕಟ್ತೀರ,
ಗಾಡಿ ಕಟ್ಟಿ ಒಂಚೂರು ಈಗೆಲ್ಲ ಸೋಕಿ ಇರ್ತಾವಲ್ಲ, ಒಂಚೂರು ತಂಪು ಕೇಳ್ತವೆ. ಅವೆಲ್ಲ ರೆಡಿ ಆದಮೇಲೆ ಉಳಕ್ಕೆ
ಉಳಕ್ಕೆ ಹಾಕ್ತೀರ ಅವಾಗ. ಅಂದರೆ ಉಳ್ಬೇಕಿದ್ರೆ ಸ್ವಲ್ಪ ದಮ್ ಆಗುತ್ತೆ ಸ್ವಲ್ಪ.
ಹಾಂ, ತುಂಬ ಸ್ವಲ್ಪ ಸ್ವಲ್ಪ ಏಕ್ದಮ್ ಇದು
ತಂಬಾಯ್ತಾ ಇದಲ್ಲ.
ಅಂದರೆ ಸಡನ್ನಾಗಿ ಕೆಲಸ ಮಾಡಿ ಅಂದರೆ ಯಾರಿಗೂ ಆಗಲ್ಲ.
ಮಾಡೋಕ್ಕಾಗಲ್ಲ.
ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀರ.
ನಾವಾಗ ಸರಿಯಾಗಿ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ಪು ಮಾಡಬೇಕು.
ಸ್ಟೆಪ್ ಬೈ ಸ್ಟೆಪ್ಪು ಮಾಡು.
ಸೊ ಅದಕ್ಕೆ ಫಸ್ಟ್ ಗಾಡಿ, ಅದಾದಮೇಲೆ ಉಳುಮೆ ಕೆಲಸ, ಆಮೇಲೆ ಲೋಡ್ ಹಾಕೋದೆಲ್ಲ.
ಹಳ್ಳಿಕಾರ್ ಬೆಳೆಸ್ಬೇಕು, ಉಳಿಸ್ಬೇಕು.
ಅಂದರೆ ನೀವು ಎಲ್ಲರೂ ಒಂದೊಂದು ಮನೇಲಿ ಹಸುಗಳು ಸಾಕಬೇಕು.
ಹಾಂ, ಇವೆಲ್ಲ ಸಾಕಬೇಕು. ನೋಡಿದರೆ ಇಲ್ಲಿ ಸಾಕಾಣೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಆಗದೆ ಇರೋದು ಕೆಲಸ ಬೇಬಿ ಬೆಡ್ಸಲ್ಲಿ.
ಅಂದರೆ ಬೇಬಿ ಬೆಟ್ಟದಲ್ಲಿ ಆಲ್ ಇನ್ ಒನ್, ಕರು, ಓರಿ, ಹಸು, ಎತ್ತು, ಕಡಸು ಎಲ್ಲ ಬರ್ತವೆ.
ಎಲ್ಲೂ ಹಸು
ಎಲ್ಲ ಎಲ್ಲ ಇಲ್ಲಿ ಒಂದು.
All in one.
ನೋಡಿದ್ರೆ ದರ್ಶನ ಆ ಕಡೆ ಮೇಲೆ ಮೇಲೆ
ದರ್ಶನ್ ಅವ್ರದ್ದು ಅದು, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು.
ಹಾಂ, ತಪ್ಕೊಂಬು ಮೇಲ್ಗಡೆ.
ದರ್ಶನದು ಲಿಂಗವೆಲ್ಲ.
ದಪ್ಪ ಕೊಂಬವು.
ಹಾಂ, ದರ್ಶನ ಗ್ರಾಮಟಕ ದರ್ಶನ.
ಹಾಂ,
ದರ್ಶನ.
ಅವು ಮತ್ತು ಪಕ್ಕದಲ್ಲಿರೋ ಎತ್ತುಗಳು ಅವು ಅವರು
ದರ್ಶನ. MLA ಅವರು, ಇಲ್ಲ MLA.
ಅವರೇ ಅವರೇ MLA.
MLA ಅವು.
MLA Darshan.
Darshan Puttanna ಅವ್ರದ್ದು.
ಪುಟ್ಟಣ್ಣಯ್ಯ.
ಅಂದರೆ ದರ್ಶನ್ ಸರ್ದು ಐತೆ ಇಲ್ಲಿ, ಚಾಲೆಂಜಿಂಗ್ ಸ್ಟಾರ್
ಹಾಂ
ಈ ವರ್ಷ ಹೋದಪ್ಪ ಹೇಳಿದ್ರು, ಮುಂದೆ ಜಾತ್ರೆ ನಾವು ಕಟ್ತೀವಿ.
ದರ್ಶನ್ದು. ಹಾಂ, ಅದೇ ಜಾತ್ರೆ ಜಾಗ ಕೊಡಿ ಅಂತ ಕೇಳಿದರು ಡಿ ಬಾಸ್.
ಹಾಂ,
ಮಾಡಿದ್ರು.
ಮಾಡಿದ್ರೆ ಮಾತ್ರ
ಅವ್ರಿಗೂ ತುಂಬ ಇಷ್ಟ ಅವ್ರಿಗೆ ಎತ್ತು ಅಂದರೆ.
ಹಾಂ,
120 ವರ್ಷ ಆಯ್ಸಿರ್ಲಿ ಅವ್ರಿಗೆ.
120 ವರ್ಷ.
120 ವರ್ಷ ಇಡೀ ಇತಿಹಾಸದಲ್ಲಿ ಈ ಥರ ಮಾಡಿತ್ತಿಲ್ಲ.
ಜಾತ್ರೆ ಅದ್ದೂರಿ ಮಾಡಿದ್ದಾರೆ.
ನಾನು ಅದ್ದೂರಿ ಮಾಡೋದು ಮಾತ್ರ.
ನಿಮ್ಮ ಬಾಯಾರಿಕೆಯಿಂದ ಹಂಗೆ ಆಗಲಿ ಅಣ್ಣ, ಇನ್ನೂ ಚೆನ್ನಾಗಿ ಜಾತ್ರೆ ಬೆಳೀಲಿ, ಎಲ್ಲರೂ ಒಂದೊಂದು ಹಸುಗಳು ಸಾಕಿ.
ಹಾಂ ಅಲ್ಲ, ಮುಂದೆ MLA ಬರೋರು ತಲೆನೋವು. ಏಕೆಂದರೆ ಈ ಥರ ಮಾಡಬೇಕು ಅಂದರೆ ತಲೆನೋವು ಮಾಡಬೇಕು ಅಂದರೆ ತಲೆನೋವು.
ಈ ಥರ ಜಾತ್ರೆ ಮಾಡ್ಬೇಕಂದ್ರೆ ತುಂಬ ಕಷ್ಟ.
ಏಕೆಂದರೆ ಮಾಡಿರ್ತಾರೆ ಇರ್ತಾರೆ.
ಇವ್ರು ಮಾಡ್ತಾರೆ,
ಚಿಹ್ನೆ ಎಲ್ಲ ಜಾಸ್ತಿ ಇಟ್ಟಿದ್ದಾರೆ,
ಚಿನ್ನ ಎಲ್ಲ ಜಾಸ್ತಿ ಇಟ್ಟಿದ್ದಾರೆ.
ಚಿನ್ನ ಜಾಸ್ತಿ ಇಟ್ಟಿದ್ದಾರೆ,
ವ್ಯವಸಾಯ ಆಮೇಲೆ ಊಟ ತಿಂಡಿದಲ್ಲಿ ಏನೇ ಅಲ್ಲಿ ಒಂದು ಫಂಕ್ಷನಲ್ಲಿ ಎಲ್ಲಕ್ಕೂ ಜನಕ್ಕೆ ಸೌಕರ್ಯ ಭಾರಿ ಇದೆ.
ಎಲ್ಲದಕ್ಕೂ ಸೌಕರ್ಯ ಇದೆ.
ಈಗ ರೈತರುಗಳು ಹೊರಗಡೆಯಿಂದ ಬಂದಿರ್ತಾರೆ ಎಲ್ಲೆಲ್ಲಿಂದ.
ಅಂದರೆ ಇಡೀ ಕರ್ನಾಟಕದಲ್ಲೇ ದೂರದಿಂದ ಬಂದಿರ್ತಾರೆ.
ಕೆಲವು ಜಾತ್ರೆಯಲ್ಲಿ ಈಗ ಹೇಮಗಿರಿ ಜಾತ್ರೆಯಲ್ಲಿ ಹೋದರೆ ಲೈಟ್ ಅರೇಂಜ್ಮೆಂಟ್ ಇಲ್ಲ, ನೀರು ಸರಿ ಇಲ್ಲ.
ಏನಿಲ್ಲ ಈ ಸೌಲಭ್ಯ, ಈ ಥರ ಸೌಲಭ್ಯ ಇಲ್ಲ.
ಈಗ ನಾವು ಆಟೋದಲ್ಲಿ ತಿಂದು ದನ ಹಾಕೋದ್ರೆ ಅವ್ರಿಗೆ ಬಾಡಿಗೆ ಇದು ಸುಂಕ ಕೊಡಬೇಕು 130.
ಸುಂಕ ಕೊಡಬೇಕು.
ತಿರ್ಗಾ ಹತ್ತಿನ ಬರ್ಬೇಕಾದ್ರೆ 130.
ಯಾವ ಸುಂಕನೂ ಇಲ್ಲ ಇಲ್ಲಿ.
ನಮ್ಮಿಲ್ಲಿ
ಇಲ್ಲಿ ಸುಂಕ ಏನೂ ಇಲ್ಲ.
ಒಂದು ಗಾಡಿಗೆ, ಕಬ್ಬಿನ ಗಾಡಿಗೆ ಒಂದು ಓಟಗಾಲಿ 3000 ಹಾಕವ್ರೆ.
ಏನಿಲ್ಲ, ಒಂದು ಅಂಗಡಿಗಿಲ್ಲ
ಇಲ್ಲಿ ಯಾವ ಸುಂಕ ಇಲ್ಲ, ಏನಿಲ್ಲ.
ಹೋಟ್ಲಾಗ. ಈಗ ನಾವು
ಅಂದರೆ ಇದು ಜನ ರೈತರ ಪರವಾಗಿರೋದು ಇದು.
ರೈತರ ಪರವಾಗಿ,
ದರ್ಶನ್ ಪುಟ್ಟಣ್ಣಯ್ಯವರು ರೈತರ ಪರ.
ರೈತರು ಪರವಾಗಿ ಅವ್ರು ಈಗ ನಾವು ಇತ್ತಿಂದ 130 ಕೊಟ್ಟು ಹತ್ತಿನ ತಿರ್ಗಾ ನಾವು ವಾಪಸ್ ಹಾಕೊಂಬಂದು 130 ಬಾಡಿಗೆ ಕೊಡಲೇಬೇಕು.
ರೈತರ ಪರವಾಗಿ
ಅಂದರೆ ಅವೆಲ್ಲ ಸುಮ್ಮನೆ ಅದು ದುಡ್ಡು ಮಾಡೋಕೆ ಮಾಡ್ತಾರೆ.
130 ಕೊಡೋದು.
ದುಡ್ಡು ಮಾಡಕ್ಕೆ ಮಾಡ್ತಾರೆ.
ದುಡ್ಡು ಮಾಡೋಕ್ಕೆ ಮಾಡ್ತಾ ಇರೋದು ಅವರು.
ಬಟ್ ಇಲ್ಲಿ ಅದೆಲ್ಲ ನಡೆಯಲ್ಲ.
ಯಾವುದು ಯಾವುದು ಇಲ್ಲ, ಯಾವುದೂ ಇಲ್ಲ.
ಇದು ಹಳ್ಳಿಕಾರ್ ಬೆಳೆ ಬೆಳೆ ಎಲ್ಲಿ ಬೆಳೀತದೆ ಹಂಗೆ ಮಾಡಿದ್ರೆ
ಅಂದರೆ ಇಡೀ ಕರ್ನಾಟಕದಲ್ಲಿ ಇದು ಒಂದೇ ಜಾತ್ರೆ ಅನಿಸುತ್ತೆ ಈ ಥರ ನಡೆಯೋದು.
ಇದೊಂದೇ ಜಾತ್ರೆ. ಈಗ ಅರೆ ಕ್ರಷರ್ ತಗೋ ಲಕ್ಷಗಟ್ಟಲೆ ತಗೋದಿಲ್ಲ. ಯಾವ ಕ್ರಷರು ಏನೂ ಇಲ್ಲ ಈಗ. ಎಲ್ಲ ಸ್ವಂತ, ಅವನು ಸ್ವಂತ ಮಾಡ್ತಾರೆ.
ಅಂದರೆ ಅವ್ರು ಸ್ವಂತವಾಗಿ ಮಾಡ್ತಾ ಇರೋದು ಇದು.
ಸ್ವಂತ ಈಗ ಸರ್ಕಾರದಲ್ಲೂ ಕೊಟ್ಟಿಲ್ಲ.
ಅಂದರೆ ಅವರು ಇದನ್ನು ಜಾತ್ರೆ ಬೆಳೆಸ್ಬೇಕು, ಹಳ್ಳಿಕಾರ್ ದನಗಳು ಅಭಿವೃದ್ಧಿ ಮಾಡಬೇಕು ಅಂತ ಮಾಡ್ತಾ ಇರೋದು.
ಸ್ವಂತ ಮಾಡಿ ಹಳ್ಳಿಕಾರ್ ಉಳಿಸ್ಬೇಕು, ಹಳ್ಳಿಕಾರ್ ಉಳಿಸ್ಬೇಕು ಅಂತ ಮಾಡ್ತಾ ಇರ್ತಾ ಇರ್ತಾರೆ.
ಸೊ ಹಿಂಗೆ ಎಲ್ಲರೂ ಒಂದೊಂದು ಹಸುಗಳು ಸಾಕಿಣ, ಅವಾಗ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ.
ಇನ್ನೂ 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 ಅದ್ದೂರಿ ಬೆಳೀಲಿ ಹಳ್ಳಿಕಾರ.
ಯಾಕೆಂದರೆ ಹಸುಗಳು ಸಾಕಿದ್ರೇ ಬೆಳೆಯೋದು. ಯಾಕೆಂದ್ರೆ ಕರು ಹಾಕ್ಬೇಕು ವರ್ಷಕ್ಕೊಂದೊಂದು, ಅವಾಗ ಈ ಥರ ಕರುಗಳೆಲ್ಲ ಇನ್ನೂ ಜಾಸ್ತಿ ಬರ್ತವೆ.
ಹಾಂ, ಅಲ್ಲ, ಸಾಕಿದ್ರೆ ಬೆಳೀಲಿ ಇನ್ನೂ ಚೆನ್ನಾಗಿ, ಇನ್ನೂ ಬೇಡಿಕೆ ಬೇಡಿಕೆ ಬರ್ತಾರೆ.
ಈಗಲೇ ಜಾಸ್ತಿ ಆಗಿದೆ. ಹೋದ ವರ್ಷದಿಂದ ಈ ವರ್ಷ ಜಾಸ್ತಿ ಆಗಿದೆ.
ಇನ್ನೂ ಬೇಡಿಕೆ ಈ ವರ್ಷ ಜಾಸ್ತಿ ಆಗೈತೆ.
ಹೋದ ವರ್ಷಕ್ಕಿಂತ ಈ ವರ್ಷ ಎಲ್ಲ ಹಳ್ಳಿಕಾರ್ ಬೆಳೆಸ್ಬೇಕು ಅಂತ ಯುವಕರೆಲ್ಲ ಮುಂದೆ ಬಂದಿದ್ದಾರೆ.
ಅದು ಅಲ್ಲದೆ ಅಣ್ಣ, ಇವಾಗ ಸೋಷಿಯಲ್ ಮೀಡಿಯಾನು ಬಂತು.
ಹಾಂ,
ಸೊ ಅದು ನಶಿಸೋಯ್ತೈತೆ ಅಂತ ಎಲ್ರಿಗೂ ತಿಳಿಯಿತು.
ಹೌದು, ತಿಳಿತು.
ಮೊದಲೆಲ್ಲ ಗೊತ್ತಾಗ್ತಿರ್ಲಿಲ್ಲ.
ಈಗ ಯುವಕರೇ ಜಾಸ್ತಿ ಎಲ್ಲ ಒಳ್ಳೆ ಇಂಥ ಸೋಕಿದನೇ ಮಾಡ್ಬೇಕು, ಹಸು ಹಸು ತಗೋಬೇಕು ಎಲ್ಲ.
ಶೋಕಿದನ ಮಾಡೋದ್ಕಿಂತ ಒಂದೊಂದು ಕರು ಹಾಕೋ ಹಸುಗಳು ಸಾಕೋರು ಒಳ್ಳೇದು.
ಈಗ ಯುವಕರು ಜಾಸ್ತಿ ಹಳ್ಳಿಕಾರ್ ಬೆಳೆಸ್ಬೇಕು ಅನ್ನೋದು ಈ ಸೋಷಿಯಲ್ ಮೀಡಿಯಾ ಎಲ್ಲ ಬಂದಮೇಲೆ ಎಲ್ಲರಿಗೂ ಗೊತ್ತಾಯ್ತು.
ಸೋಷಿಯಲ್ ಮೀಡಿಯಾ ಬಂದಮೇಲೆ ಎಲ್ರಿಗೂ ಗೊತ್ತಾಯಿತು. ಯಾಕೆಂದರೆ ಈಗ ಈ ಊರಿಂದ ಇನ್ನೊಂದು ಊರಿಗೆ ಅಂದರೆ ಗೊತ್ತಾಗ್ತಿರ್ಲಿಲ್ಲ ಮೊದಲು.
ಮೊದಲು ಗೊತ್ತ ಅದು
ಯಾಕೆಂದರೆ ಅಲ್ಲಿಗೆ ಹೋದ್ರೇ ಗೊತ್ತಾಗ್ತಿತ್ತು. ಈಗೇನಿಲ್ಲ, ಫೋನಲ್ಲಿ ಕುತ್ಕೊಂಡು ನೋಡ್ಬಿಟ್ರೆ ಮುಗೀತು, ಯಾವ ಹಸು ಎಷ್ಟು ಸಂತತಿ ಐತೆ ಎಲ್ಲ ಗೊತ್ತಾಗುತ್ತೆ.
ವಾಸು ಏ ಹಾಂ, ಆಯ್ತು ಆಯ್ತು.
Thank you ಅಣ್ಣ, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ.
ಜಯ ಹಳ್ಳಿಕಾರ.